ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿರ್ತೀನಿ. ಇವತ್ತು ಬೆಳಿಗ್ಗೆ ನಾನು ನನ್ನ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀನಿ. ಹಸ್ಬೆಂಡ್ ಆಫೀಸಿಗೆ ಹೋಗೋ ಟೈಮಲ್ಲೇ, ಅವ್ರ ಆಫೀಸಿಗೆ ಹೋಗೋ ರೋಡಲ್ಲೇ ಆಗುತ್ತೆ. ನನ್ನನ್ನು ಮಧ್ಯೆ ಬಿಟ್ಬಿಟ್ಟು ಹೋದರು. ನಾನಿವಾಗ ನಡ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲೇ ಹತ್ತಿರದಲ್ಲೇ ಅವ್ರ ಮನೆ ಇದೆ. ನಾನಿವಾಗ ನನ್ನ ಫ್ರೆಂಡ್ ಅರುಣ ಅವ್ರ ಮನೆಯನ್ನು ತೋರಿಸ್ತೀನಿ. ಇಪ್ಪತ್ತೆಂಟು ವರ್ಷದ ಹಿಂದಿನ ಮನೆ ಅಂತ ಇದು. ತುಂಬ ಚೆನ್ನಾಗಿದೆ, ನೋಡ್ಕೊಂಡು ಬರೋಣ ಬನ್ನಿ. ಯಾವತ್ತು ಹಳೆ ಮನೆಗಳು ತುಂಬ ಚೆನ್ನಾಗಿರುತ್ತೆ ಅಲ್ವಾ? ಹಾಗೆ ಇಲ್ಲಿ ತರಕಾರಿ ಕೂಡ ಹಾಕ್ಕೊಂಡಿದ್ದಾರೆ, ನುಗ್ಗೆಕಾಯಿ ಹಾಕ್ಕೊಂಡಿದ್ದಾರೆ ಮುಂದ್ಗಡೆ. ನೋಡಿ, ಎಷ್ಟೊಂದು ನುಗ್ಗೆಕಾಯಿ ಕೂಡ ಬಿಟ್ಟಿದೆ. ಬನ್ನಿ ಒಳಗಡೆ ಹೋಗೋಣ. ಸೆಕ್ಯೂರಿಟಿ ದೃಷ್ಟಿಯಿಂದ ಎರಡು ಗೇಟ್ ಮಾಡ್ಕೊಂಡಿದ್ದೀರಲ್ಲ.
ಹೌದೌದು.
ಹಾಗೆ ಇಲ್ಲಿ ಒಳಗೆ ಬರ್ತಿದ್ದಂಗೆನೆ ಪರಿಮಳ ಸಣ್ಣಕ್ಕಿ ಗಿಡ ಇದೆ, ಕನಕಾಂಬರ, ತುಳಸಿ ಗಿಡ ಇಟ್ಕೊಂಡಿದ್ದಾರೆ. ಹಾಗೆ ಪುಟಾಣಿ ತುಳಸಿ ಕಟ್ಟೆ ಇದೆ. ಹಾಗೆ ಇಲ್ಲಿ ಮಜ್ಜಿಗೆ ಹುಲ್ಲು, ತುಳಸಿ, ಹಾಗೆ ಇಲ್ಲಿ ನಂಜಟ್ಲೆ ಗಿಡ ಇಟ್ಕೊಂಡಿದ್ದಾರೆ. ನಂತರ ಈ ಕಡೆ ಬಂದರೆ ದಾಸವಾಳ, ಶೋ ಪ್ಲಾಂಟ್ ಇದೆ. ಮತ್ತೆ ಇಲ್ಲೂ ಒಂದು ದಾಸವಾಳ ಇದೆ. ಮಲ್ಲಿಗೆ ಹಾಕಿದ್ದಾರೆ.
ಅಲ್ಲಿದೆ ನೋಡಿ ಮಲ್ಲಿಗೆ.
ಇದು ಇದು ಮಲ್ಲಿಗೆನೇ ಅಲ್ವಾ?
ಹೌದು, ಮಲ್ಲಿಗೆ.
ಕನಕಾಂಬರ ಮೊಗ್ಗು ಬಿಟ್ಕೊಂಡಿದೆ, ಹೂವು ಆಗೋದಕ್ಕೆ ರೆಡಿ ಹಾಕ್ಕೊಂಡಿದೆ. ಹಾಗೆ ಇಲ್ಲೂ ಕೂಡ ನೋಡಿ ಎಷ್ಟೊಂದು ಹೂವಿನ ಗಿಡಗಳನ್ನು ಹಾಕ್ಕೊಂಡಿದ್ದಾರೆ. ಮಲ್ಲಿಗೆ ಮೊಗ್ಗೆಲ್ಲ ಹಾಕ್ಕೊಂಡಿದೆ, ತುಂಬಾ ಮೊಗ್ಗುಗಳಿಂದ ತುಂಬಿಕೊಂಡಿದೆ. ಇವಾಗ ಒಳಗಡೆ ಹೋಗೋಣ. ಇವರು ಅರುಣ ಅವರ ಅಮ್ಮ ಇವರು. ನಮಸ್ತೆ ಅಮ್ಮ.
ನಮಸ್ತೆ. ಬನ್ನಿ ಗಾಯತ್ರಿ.
ಹಾಗೆ ಇವರು ಅರುಣ ಅವರು.
ಹಾಯ್ ಹಾಯ್.
ನೋಡಿ, ಅವ್ರ ಮನೆಯಲ್ಲೇ ಬೆಳೆದಿರುವಂಥ ನುಗ್ಗೆಕಾಯಿ.
ಫ್ರೆಶ್ ಆಗಿದ್ದಾಗೆ ಸಾರು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ನಾನಿವತ್ತು ಬರ್ತೀನಿ ಅಂದಿದ್ದೆ ಅಂತೇಳಿ ನುಗ್ಗೆಕಾಯಿ ಕೂಡ ತೆಗೆದಿಟ್ಟಿದ್ದಾರೆ ನನಗೆ ಅಂತೇಳಿ.
ಬನ್ನಿ ಬನ್ನಿ.
ಇದು ಸಂಜೆ ಟೈಮ್ ಹೊರಗಡೆ ಗಾಳಿ ಕೂತ್ಕೊಳ್ಳೋದಿಕ್ಕೆ ಎಲ್ಲ.
ಹ್ಮ್, ಹೌದು.
ಇವ್ರದ್ದು ಜಾಯಿಂಟ್ ಫ್ಯಾಮಿಲಿ ತುಂಬ ಖುಷಿ ಆಗುತ್ತೆ. ಈಗಿನ ಕಾಲದಲ್ಲೆಲ್ಲ ಜಾಯಿಂಟ್ ಫ್ಯಾಮಿಲಿ ಈ ರೀತಿ ಸಿಗೋದು ತುಂಬ ಅಪರೂಪ, ಅದು ಸಿಟಿಯಲ್ಲೆಲ್ಲ. ಡೋರು ಕೃಷ್ಣ ಅಲ್ವಾ ಇಲ್ಲಿರೋದು ಡಿಸೈನು. ಕೆಳಗಡೆ ಪಿಕಾಕ್ ಇದೆ. ಹಾಗೆ ಒಳಗಡೆ ಬರ್ತಿದ್ದಂಗೆ ಇಲ್ಲಿ ಸೋಫಾ ಚೆನ್ನಾಗಿ ಕಾಣಿಸುತ್ತೆ, ಕಲರ್ ಎಲ್ಲ ಮ್ಯಾಚಿಂಗ್ ಇದೆ.
Thank you.
Sofa, carpet ಮತ್ತು ಇದ್ರದ್ದು ಎಲ್ಲಾನು ಮ್ಯಾಚಿಂಗ್ ಇದೆ. ಇಲ್ಲೊಂದು ಶೋಕೇಸ್ ಇದೆ, ಎಷ್ಟು ಚೆನ್ನಾಗಿ ಜೋಡಿಸಿಟ್ಟಿದ್ದಾರೆ ಎಲ್ಲಾನು.
ಇದು ಡೈನಿಂಗ್ ಟೇಬಲ್.
ಹೌದು, ಬಟ್ ಊಟಕ್ಕಿಂತ ಅದು ಕೆಲಸಕ್ಕೆ, ಕಂಪ್ಯೂಟರ್ ಕೆಲಸಕ್ಕೆ ಜಾಸ್ತಿ ಯೂಸ್ ಆಗ್ತಾ ಇದೆ.
ಕಂಪ್ಯೂಟರ್ ಕೆಲಸಕ್ಕೆ ಜಾಸ್ತಿ. ಕೋವಿಡ್ ಆದಮೇಲಿಂದ ವರ್ಕ್ ಫ್ರಮ್ ಹೋಮಿಗೆ ಚೆನ್ನಾಗಿರುತ್ತೆ.
ಹೌದೌದು,
ಇದು ಚೆನ್ನಾಗಿದೆ.
ಕುರಿ ಮರಿ.
ಇಲ್ಲಿ ಗಣೇಶನ ವಿಗ್ರಹನ ಇಟ್ಟಿದ್ದಾರೆ. ಹಾಗೆ ಇಲ್ಲಿ ಬಾಳೆಗೊನೆ ಕೂಡ ನೋಡಿ, ಹಳ್ಳಿ ಥರನೇ ನೇತಾಕಿಟ್ಟಿದ್ದಾರೆ, ಚೆನ್ನಾಗಿದೆ.
ಮಕ್ಳಿಗೆ ಕೈ ಎತ್ಕೊಂಡು ಈಸಿಯಾಗಿ ತಿನ್ಲಿ ಅನ್ನೋಕ್ಕೋಸ್ಕರ ಹಾಗಿಡೋದು.
ನೋಡಿದ ತಕ್ಷಣ ತಿನ್ಬೇಕಂತ ಆಸೆ ಆಗ್ಬೇಕಂತೇಳಿ.
ಹೌದು,
ಇಲ್ಲಿ ಅವ್ರ ಮಗಳ ಫೋಟೋ ಇದೆ, ಹಾಗೆ ಅವ್ರ ತಂದೆಯವ್ರ ಫೋಟೋ, ತನ್
ಫಾರೆಸ್ಟ್ ಡಿಪಾರ್ಟ್ಮೆಂಟ್
ರಿಟೈರ್ಡ್ ಅಲ್ವಾ.
ರಿಟೈರ್ಡ್.
ಹಾಗೆ ಅವ್ರ ದೇವ್ರ ಮನೆಗೆ ಹೋಗೋಣ. ಈ ಕಡೆ ಹೋದರೆ ಕಿಚನ್ನು, ಈ ಕಡೆ ದೇವ್ರ ಮನೆ. ಬಾಗಿಲು ತೋರಣ ಎಲ್ಲ ಚೆನ್ನಾಗಿ ಹಾಕಿದ್ದೀರಾ, ಅದು ನ್ಯಾಚುರಲ್ ಥರನೇ ಕಾಣಿಸ್ತಿದೆ.
ಹೌದು.
ಇದು ದೇವ್ರ ಮನೆ. ದೇವ್ರ ಮನೆಯಿಂದ ಈ ಕಡೆ ಬಂದರೆ ಇಲ್ಲೊಂದು ರೂಮ್ ಇದೆ, ಬೆಡ್ರೂಮು. ಹಾಗೆ ಈ ಸೈಡಲ್ಲಿ ಕೂಡ ಒಂದು ಬೆಡ್ರೂಮ್ ಇದೆ. ಹಾಗೆ ಅಡುಗೆ ಮನೆಯಲ್ಲಿ ಎಲ್ಲ ಪಾತ್ರೆಗಳನ್ನು ನೋಡಿ ಎಷ್ಟು ಚೆನ್ನಾಗಿ ಮೇಲ್ಗಡೆ ಜೋಡಿಸಿ ಇಟ್ಕೊಂಡಿದ್ದಾರೆ, ದೊಡ್ಡ ದೊಡ್ಡ ಪಾತ್ರೆಗಳು. ಯಾಕೆಂದರೆ ಅವ್ರದ್ದು ಜಾಯಿಂಟ್ ಫ್ಯಾಮಿಲಿ ಇರೋದ್ರಿಂದ ಜಾಸ್ತಿನೇ ಬೇಕಾಗತ್ತೆ. ಹಾಗೆ ಡಬ್ಬಗಳು. ಇಲ್ಲಿ ಬಂದ ತಕ್ಷಣ ನಾನು ಕೇಳ್ತಾ ಇದ್ದೆ, ಇದೇನು ಶಾಪ ಅಂತೇಳಿ, ಅಂಗಡಿ ಥರ ಕಾಣಿಸ್ತಾ ಇದೆ, ಎಲ್ಲ ಸಾಮಾನು ಜೋಡಿಸಿ ಇಟ್ಕೊಂಡಿದ್ದೀರಾ ಅಂತೇಳಿ.
ಎಲ್ಲ ಮನೇಲೂ ದುಡ್ಡು ಕೊಟ್ಟು ಚಿಮಣಿ ಇಟ್ಕೊಂಡಿರ್ತಾರೆ, ನಾವು ದುಡ್ಡು ಕೊಡ್ದೇನೆ ಚಿಮಣಿ ಇಟ್ಕೊಂಡಿದೀವಿ ನೋಡಿ. ಇದು ನ್ಯಾಚುರಲ್ ಚಿಮಣಿ.
ಹೊಗೆಗಳು.
ಚೆನ್ನಾಗಿದೆ. ಓ, ಪೈಪ್ ಇದೆ ಅಲ್ವಾ ಮೇಲ್ಗಡೆ?
ಹೌದು, ಪೈಪ್ ಇದೆ.
ಮೇಲ್ಗಡೆ ಒಂದು ಪೈಪ್ ಹಾಕಿ.
ಓ, ಅಲ್ಲಿ
ಅಲ್ಲಿಂದ ಪೈಪ್ ಆಚೆಯಿಂದ ಕನೆಕ್ಟ್ ಆಗುತ್ತೆ.
ಇವಾಗೆಲ್ಲ ಬೇರೆ ಬೇರೆ ಥರ ಚಿಮಣಿ, ಇದು ಈ ಥರ ಸಿಗೋದು ಅಪರೂಪ.
ಹೌದೌದು ಹೌದು, ಇದು ನ್ಯಾಚುರಲ್. ಅದು ನೀವು ಮಿಷಿನ್ ಮಿಷಿನು ಎಲೆಕ್ಟ್ರಿಕ್.
ನಮ್ಮ ಹೊಗೆ ಏನು ಬರಲ್ಲ, ಎಲ್ಲ ಮೇಲೆ ಹೋಗ್ಬಿಡುತ್ತೆ ಒಗ್ಗರಣೆ ಹಾಕಿದ ತಕ್ಷಣ.
ಮೊದಲೆಲ್ಲ ಊರ್ ಕಡೆ ಎಲ್ಲ ಇರ್ತಿತ್ತು
ಹ್ಮ್
ಹೌದು, ನಿಜ ನಿಜ, ಹೌದು.
ಇದೇ ಥರ.
ಆಚೆ ಹೋಗೋಕ್ಕೆ ಒಂದು ಕನೆಕ್ಟ್.
ಬಾತ್ರೂಮ್,
ಬಾತ್ರೂಮ್ಸ್, ಬಾತ್ರೂಮು ಮತ್ತು ಬಚ್ಚು ಮನೆ, hand wash.
hand wash, Bathroom. ಹಿಂದ್ಗಡೆ ಏನಿದೆ?
ಹಿಂದೆಗಡೆ ಸುಮ್ಮನೆ ಪ್ಯಾಸೇಜ್ ಥರ ಬಿಟ್ಕೊಂಡಿದ್ದೀವಿ ಗಾಳಿ.
ಇಲ್ಲಿ ಹಿಂದ್ಗಡೆ ದೊಡ್ಡದಾಗಿ ಪ್ಯಾಸೇಜ್ ಬಿಟ್ಕೊಂಡಿದ್ದಾರೆ. ಬಟ್ಟೆ ಒಣ ಹಾಕೋಕ್ಕೂ ಚೆನ್ನಾಗಿರುತ್ತೆ. ಗಾಳಿ ಬೆಳಕು ಕೂಡ ಮನೆಗೆ ತುಂಬ ಚೆನ್ನಾಗಿ ಬರುತ್ತೆ. ಯಾಕೆಂದರೆ ಪಕ್ಕದಲ್ಲೇ ಇಲ್ಲಿ ಮನೆ ಇರೋದ್ರಿಂದ ಈ ರೀತಿ ಪ್ಯಾಸೇಜ್ ಇದ್ದಾಗ ತುಂಬ ಚೆನ್ನಾಗಿರುತ್ತೆ.
ಕುದಿ ಈ ಥರ ಕುದಿ ಬಂದಾದಮೇಲೆ ನೆಕ್ಸ್ಟ್ ನಾವು ಈಗ ಟೊಮೆಟೊ, ಚಿಲ್ಲಿ ಪೌಡರು, ಧನಿಯಾ ಪೌಡರ್ ಎಲ್ಲ ಮಸಾಲೆ ರೆಡಿ ಮಾಡ್ಕೊಂಡ್ವಲ್ಲ, ಇದನ್ನು ಹಾಕ್ಬೇಕೀಗ.
ಸೆಕೆಂಡ್ ಮಸಾಲ.
ಸೆಕೆಂಡ್ ಮಸಾಲ. ಈ ಮಸಾಲೆಯಲ್ಲಿ ಚೆನ್ನಾಗಿ ಮಸಾಲೆ ವಾಸನೆ ಹೋಗೋವರೆಗೂ ಚೆನ್ನಾಗಿ ಕುದಿಬೇಕು ಇದು ಕಾಳು.
ಮೊದಲು ಗ್ರೀನ್ ಮಸಾಲ, ಈಗ ರೆಡ್ ಮಸಾಲ.
ರೆಡ್ ಮಸಾಲ, ಹೌದು. ನೆಕ್ಸ್ಟು ಇನ್ನೊಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ಈ ಥರ ಬೆಂದಿದೆ ಆಲ್ರೆಡಿ. ಸುತ್ತ ಸ್ವಲ್ಪ ಲೈಟಾಗಿ ಎಣ್ಣೆ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ, ಆವಾಗ ಇದನ್ನು ಹಾಕ್ಬಿಡಿ.
ಲಾಸ್ಟಲ್ಲಿ ಇದನ್ನ ಹಾಕೋದಲ್ವಾ?
ಹಾಕಿ ಒಂದು ಒಂದು ನಾಲ್ಕೈದು ಕುದಿ ಕುದೀಲಿ, ಚೆನ್ನಾಗಿ ಕುದೀಲಿ. ಕುದ್ದಾದ್ಮೇಲೆ ಆಫ್ ಮಾಡ್ಬೋದು.
ಇದು ಗಟ್ಟಿಯಾಗಿರುತ್ತಾ ಅಥವಾ
ಇಲ್ಲ ಇಲ್ಲ, ಸಾರು ಥರನೇ ನೀರು ಹಾಕಿ ಸಾಂಬಾರು ಥರನೇ ಸೇಮ್.
ಸಾಂಬಾರ್ ಥರನೇ?
ನೋಡಿ, ಇದು ಸ್ವಲ್ಪ ಗಟ್ಟಿ ಆಗುತ್ತೆ, ನೀರು ಜಾಸ್ತಿನೇ ಹಾಕ್ಕೊಳ್ಳಿ ಸ್ವಲ್ಪ. ಕಾಳಿರೋದ್ರಿಂದ ಗಟ್ಟಿ ಬೇಗ ಆಗುತ್ತೆ. ಅಷ್ಟು ಉಪ್ಪು, ಕಲ್ಲು ಉಪ್ಪು ಹಾಕಿ. ಎಲ್ಲದಕ್ಕೂ ಆದಷ್ಟು ಕಲ್ಲುಪ್ಪೇ ಯೂಸ್ ಮಾಡಿ, ಪುಡಿ ಉಪ್ಪು ಅಷ್ಟು ಒಳ್ಳೇದಲ್ಲ, ಕಲ್ಲುಪ್ಪೆ ಹಾಕಿ. ಇದು ಮಾರ್ಕೆಟಲ್ಲೆಲ್ಲ ಮುದ್ದೆ ಕಟ್ಟೋದಕ್ಕಂತಲೇ ಸಿಗುತ್ತೆ ಈಗ. ಸೊ ಇದು ವುಡ್ಡಿಂದಿದು, ಇದು ಮುದ್ದೆ ಕಚ್ಕೊಳ್ಳಲ್ಲ, ನೀಟಾಗಿ ಇದಾಗುತ್ತೆ.
ವುಡ್ಡಿಂದಲ್ವಾ ಇದು? ಅದು ಸ್ವಲ್ಪ ಗುಂಡಿ ಇರುತ್ತೆ,
ಹೌದು, ಹೀಗೆ ನೀವು ಕೈಯಲ್ಲಿ ಕೂಡ ಶೇಪ್ ಥರ ಮಾಡ್ಕೋಬೋದು.
ನೋಡಿ, ಈ ಥರ ಇಟ್ಕೊತೀರಿ. ಹ್ಞೂ ನೋಡಿ ಮುದ್ದೆ ಕೈಗೆ ಹ್ಞೂ ಅಂಟುತ್ತ?
ಸ್ವಲ್ಪನೂ ಅಂಟಲ್ಲ.
ಅಂಟಲ್ಲ.
ಬಿಸಿ ಬಿಸಿ ಇರುವಾಗಲೇ ಕಟ್ಕೋಬೇಕಲ್ವಾ?
ಹಾಂ, ಕಟ್ಬೇಕು ನೋಡಿ. ಹ್ಞೂ
ಅಷ್ಟು ಹಿಟ್ಟಿಗೆ ಎರಡರಿಂದ ಮೂರು ಮುದ್ದೆ ಆಯಿತು ನೋಡಿ.
ಹ್ಞೂ ಹ್ಞೂ ಹೌದು. ಸ್ವಲ್ಪ ಹಿಟ್ಟಲ್ಲೇ
ಅದೇ ನಾವು ಚಿಕ್ಕ ಮುದ್ದೆ ಕಟ್ಟೋದು, ಕೆಲವರು ದೊಡ್ಡ ಮುದ್ದೆ ಕಟ್ತಾರೆ. ನಾವು ಸೈಜು ಸ್ವಲ್ಪ ಚಿಕ್ಕದು ನಮ್ಮ ಮನೇಲಿ. ಈ ಹಳ್ಳಿ ಕಡೆ ಅಜ್ಜಿ ಅಜ್ಜಿ ಮನೇಲೆಲ್ಲ ತುಂಬ ದೊಡ್ಡ ದೊಡ್ಡ ಇದು ಒಂದು ಎರಡು ಒಂದು ಮುದ್ದೆ ಆಗುತ್ತೆ, ಎರಡು ಸೇರಿ ಎರಡು ಸೇರಿ ಒಂದು ಮುದ್ದೆ.
ಎರಡು ಸೇರಿ ಒಂದು ಮುದ್ದೆ.
ನಮ್ಮದು ಒಂದು ಸೇರಿ ಎರಡು ಮುದ್ದೆ ಆಗುತ್ತೆ. ಇವನ್ ತುಂಬ ಒಳ್ಳೆಯದು.
ಇದು ಶುಗರ್ ಅವರಿಗೆ ಮತ್ತು ಡಯಟ್ ಅವರಿಗೆಲ್ಲ ತುಂಬ ಒಳ್ಳೆಯದು.
ಹಾಂ, ಶುಗರು ಬಿ ಪಿ ಇರೋರ್ಗಂತೂ ಮುದ್ದೆ ಹೇಳಿ ಮಾಡಿಸ್ದಂಗಿರ.
ಈವನ್ ಮುದ್ದೆ ಏನಾದ್ರು ಉಳೀತು ಅಂತ ಅಂದ್ಕೊಳ್ಳಿ, ಅದು ರಾತ್ರಿ ನೀವು ಒಬ್ಬರು ತಿಂದಿಲ್ಲ, ಮುದ್ದೆ ಉಳೀತು ಅಂದಾಗ ಬೆಳಗ್ಗೆ ಎದ್ದು ಆ ಮುದ್ದೆಗೇನೆ ಸ್ವಲ್ಪ ರಾಗಿ ಹಿಟ್ಟು, ಸ್ವಲ್ಪ ಗೋಧಿ ಹಿಟ್ಟು, ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಸೇಮ್ ರೊಟ್ಟಿ, ಅಕ್ಕಿ ರೊಟ್ಟಿ ಮಾಡ್ತೀವಲ್ಲ ಅದೇ ಥರ ರಾಗಿ ರೊಟ್ಟಿ ಮಾಡ್ಕೊಂಡು
ಹ್ಞೂ ಹ್ಞೂ
ಅದು ಮಾಡ್ಬೋದು.
ತಿನ್ಕೋಬೋದು.
ಹ್ಞೂ
ಮುದ್ದೆ ಉಳೀತು ಅಂದರೆ ಮೊಸರು ಇರುತ್ತಲ್ವರ, ಮೊಸರಿಗೆ ಮುದ್ದೆ ಫುಲ್ಲು ಕಿವುಚ್ಕೊಂಡ್ಬಿಡ್ಬೇಕು ನುಣ್ಣಗೆ.
ಹ್ಞೂ
ಮೊಸರೊಳಗೆ ಹಾಕೊಂಡು ಮುದ್ದೆನ ತಂಗಳು
ಹ್ಞೂ
ಹಿಂಗೆ ಕ್ಯೂ
ಮುದ್ದೆ ಎಲ್ಲ ಕಿವುಚ್ಬಿಡ್ಬೇಕು. ಕಿವುಚ್ಬಿಟ್ಟು ಅದಕ್ಕೆ ಈರುಳ್ಳಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಒಂಚೂರು ಉಪ್ಪು ಹಾಕ್ಕೊಂಡು ಕುಡಿದ್ರೆ ಅಂಬ್ಲಿ
ಹ್ಞೂ ಅದು ಅಂಬ್ಲಿ ಥರನೇ ಆಗತ್ತೆ ಅಲ್ಲ?
ಅಂಬ್ಲಿ ಥರ ಆಗುತ್ತೆ.
ಥರ ಆಗುತ್ತೆ. ತುಂಬ ತಂಪು ಅದು, ಚೆನ್ನಾಗಿರುತ್ತೆ.
ನೀವು ಅಂಬ್ಲಿಗೆ ನೀವು ಪೌಡರ್ ಹಾಕಿ ಅಂಬ್ಲಿ ಮಾಡ್ಕೋಬೇಕು ಅಂತ ಏನಿಲ್ಲ, ಮುದ್ದೆಯಲ್ಲೂ ಮಾಡ್ಬೋದು, ಮುದ್ದೆಲ್ಲೂ ಮಾಡ್ಬೋದು.
ಇದೇ ಮುದ್ದೆಯಲ್ಲಿ
ರಾತ್ರಿ ಮುದ್ದೆ ಉಳೀತು ಅಂದರೆ ಬೆಳಗ್ಗೆ ಅದೇ ಕೆಲಸ ಮಾಡ್ಬೋದು
ನೋಡಿ, ಮೂರು ಲೋಟ ನೀರಿಗೆ,
ವೇಸ್ಟ್ ಮಾಡಬೇಕು ಅಂತಿಲ್ಲ.
ಅಂತ ಏನಿಲ್ಲ.
ಹಾಂ ಇಲ್ಲ, ಮೂರು ಲೋಟ ನೀರಿಗೆ ಇಷ್ಟು ಮುದ್ದೆ ಆಯಿತು.
ಮೂರುವರೆ ಮುದ್ದೆ ಆಯಿತು, ಮೂರು ದೊಡ್ಡದು ಒಂದು ಚಿಕ್ಕದು.
ಆಯಿತು, ಇಷ್ಟ ಆಯಿತು.
ನಮ್ಮನೇಲಿ ಇಷ್ಟೇ, ಎಲ್ಲರಿಗೂ ಅರ್ಧ ಅರ್ಧ ಮುದ್ದೆ ತಗೊಳ್ತೀವಿ.
ಹಾಂ, ಇಷ್ಟೇ.
ಅಪ್ಪ ಮಾತ್ರ ಒಂದು ತಗೊಳ್ತಾರೆ, ನಾವೆಲ್ಲ ಸ್ವಲ್ಪ ಸ್ವಲ್ಪ ತಗೊಳ್ತೀವಿ, ಚಿಕ್ಕ ಚಿಕ್ಕ ಮುದ್ದೆ.
ಚಿಕ್ಕ ಚಿಕ್ಕ ಮುದ್ದೆ
ಬಟ್ ಮಕ್ಳಿಗೂ ನಾವು ಮುದ್ದೆ ಅಭ್ಯಾಸ ಮಾಡಿಸಿದೀವಿ, ಇಷ್ಟಿಷ್ಟು ತಗೊಳ್ತಾರೆ ಅವರು.
ಒಳ್ಳೇದು ಅದು ಹೆಲ್ತಿಗೆ.
ಹೌದು.
ಆಮೇಲೆ ಅದರಲ್ಲೇ ಇಟ್ಕೊಂಡ್ಬಿಟ್ರೆ ಆಯಿತಾ?
ಮಾಡಿದ್ವಲ್ವರ, ಇದೇ ಪಾತ್ರೆಗೆ ಮುದ್ದೆ ಹಾಕಿಟ್ಟರೆ ಬಿಸಿ ಇರುತ್ತೆ, ಬೇಗ ಆರಲ್ಲ ಮುದ್ದೆ, ಬಿಸಿ ಬಿಸಿ ಇರುತ್ತೆ ಮುದ್ದೆ. ಈಗ ಹಾಂ ತಿನ್ನಿದ್ರು ಇದಾಯ್ತದೆ.
ಸ್ವಲ್ಪ ಲೇಟಾಗಿ ತಿನ್ನೋದಿದ್ರು.
ಹಾಕ್ಬಿಟ್ಟು ನೋಡಿ, ಹಾಂ ಹಾಕಿ ಇಟ್ಬಿಟ್ರೆ ಬಿಸಿ ಇರುತ್ತೆ. ಇದಕ್ಕೆ ಇಟ್ಬಿಟ್ರೆ ಒಲೆ ಮೇಲೆ ಇಟ್ಟರೆ ಬಿಸಿ ಬಿಸಿ ಇರುತ್ತೆ. ಇನ್ನೊಂದು ಅರ್ಧ ಗಂಟೆ ಬಿಟ್ಕೊಂಡು ಊಟ ಮಾಡಿದ್ರೆ ಬಿಸಿ ಇರುತ್ತೆ.
ಅವರು ರಾಗಿ ಮುದ್ದೆನ ತುಂಬ ಚೆನ್ನಾಗಿ ಮಾಡ್ತಾರೆ, ನನಗೆ ಹೇಳ್ಕೊಡಿ ಅಂತ ಹೇಳಿದ್ದೆ. ಯಾವ ರೀತಿ ಮಾಡೋದು ಅನ್ನೋದನ್ನು ತೋರಿಸಿದ್ರು. ಹಾಗೆಯೇ ಅವರೆಕಾಳು ಸಾಂಬಾರು ಮಾಡಿದರು, ಸಖತ್ತಾಗಿತ್ತು ಮಾತ್ರ. ಅನ್ನ ಜೊತೆ, ಪುರಿ ಜೊತೆ, ಮುದ್ದೆ ಜೊತೆ ಎಲ್ಲ ಚೆನ್ನಾಗಿತ್ತು. ಅಕ್ಕಿ ರೊಟ್ಟಿ ಜೊತೆ ಮತ್ತು ರೊಟ್ಟಿ ಜೊತೆಗೂ ಕೂಡ ತುಂಬ ಚೆನ್ನಾಗಿರುತ್ತಂತೆ. ಇವಾಗ ಪುರಿ ಮಾಡ್ತಾ ಇದ್ದಾರೆ. ನಾನು ಅವ್ರ ಮನೆಗೆ ಬರ್ತೆ ಅಂತ ಹೇಳಿದ್ದೆ ಅಂತೇಳಿ ಎಷ್ಟೊಂದು ವೆರೈಟಿ ಅಡುಗೆ ಮಾಡಿಬಿಟ್ಟಿದ್ರು. ನನಗೇ ತುಂಬ ಬೇಜಾರಾಯಿತು, ತೊಂದರೆ ಕೊಡೋಕ್ಕೆ ಹೋದೆ ಅಂತ ಅನ್ನಿಸ್ತು. ತುಂಬ ಟೇಸ್ಟಿಯಾಗಿತ್ತು ಮಾತ್ರ, ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ಪುರಿ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಉಬ್ಬಿ ಬರ್ತಾ ಇದೆ ಅಂತೇಳಿ. ಅವರೆಕಾಳು ಸಾಂಬಾರು ಜೊತೆಗೆ ಪುರಿ ಸಖತ್ತಾಗಿತ್ತು. ಅದರ ಜೊತೆಗೆ ಶಾವಿಗೆ ಪಾಯಸ ಕೂಡ ಮಾಡಿಬಿಟ್ಟಿದ್ರು. ಅರುಣ ಅವರಮ್ಮ ಹಳ್ಳಿ ಸ್ಟೈಲಲ್ಲಿ ರಾಗಿ ಮುದ್ದೆ ಮಾಡಿದರು. ತುಂಬ ಸಾಫ್ಟಾಗಿ ಬಂದಿತ್ತು ಮುದ್ದೆ, ಮೃದುವಾಗಿ ಒಳ್ಳೆ ಬೆಣ್ಣೆ ಥರ ಇತ್ತು. ಹಾಗೆಯೇ ಗಂಟುಗಳು ಸ್ವಲ್ಪನೂ ಆಗಿರಲಿಲ್ಲ. ಬಾಯಲ್ಲಿಟ್ಟರೆ ಆರಾಮಾಗಿ ಗುಳುಮ್ ಅಂತ ನುಂಗ್ಬೋದಿತ್ತು, ಅಷ್ಟು ಚೆನ್ನಾಗಿತ್ತು. ಅದ್ರ ಜೊತೆಗೆ ಅವರೆಕಾಳು ಸಾಂಬಾರು ಸಖತ್ತಾಗಿತ್ತು. ಹಾಗೆ ನೋಡಿ ಉಬ್ಬು ಉಬ್ಬು ಪುರಿ, ಪುರಿ ಕೂಡ ತುಂಬ ಚೆನ್ನಾಗಿತ್ತು. ಇದನ್ನ ನಾಳೆ ಗಾಯತ್ರಿ ಕಿಚನಲ್ಲಿ ಶೇರ್ ಮಾಡ್ತೀನಿ.
ಫಸ್ಟು ಆಮೇಲೆ ಸ್ವಲ್ಪ ಮುದ್ದೆ ತಿನ್ನೋರಂತೆ.
ಹಾಂ, ಈಡಿಯಾಗೆ ಈಡಿಯಾಗೆ
ಎರಡೆರಡೆಲ್ಲ ತಿನ್ನಲ್ಲ.
ಹಾಂ, ಒಂದಾ? ಇಲ್ಲ, ನಿಮಗೆ ಇಷ್ಟ ಅಲ್ಲ, ಡಯಟ್ ಇದಾರಲ್ಲ,
ಎರಡ ಎರಡು ಏನು ಪುರಿ ಚಿಕ್ಕದು ತಿನ್ನಿ.
ಇಲ್ಲ ಇಲ್ಲ,
ಡಯಟ್ ಇದಾರಲ್ಲ ಅವ್ರು ಸ್ವಲ್ಪ.
ಕಾಳ
ಇರೋ ಖುಷಿಗೆ ನಾನು ಶಾವಿಗೆ ಪಾಯಸ ಮಾಡಿದ್ದೀನಿ, ಅವ್ರಿಗೆ ಇಷ್ಟ ಆಗ್ಬೋದು ಅಂದ್ಕೊಂಡಿದ್ದೀನಿ.
ನಂಗೆ ಪಾಯಸ ತುಂಬ ಇಷ್ಟ.
ಹೌದಾ?
ಆದರೆ ಇಷ್ಟೊಂದೆಲ್ಲ ಮಾಡಿದಿರ ನೀವು.
ಓಕೆ. ಏನು ಮಾಡಿಲ್ಲ ಆ್ಯಕ್ಚುಲಿ, ಒಬ್ಬಟ್ಟು ಮಾಡೋಣ ಅಂದ್ಕೊಂಡೆ, ಅದು ಹೋಗಿ ಹೀಗಾಯ್ತು ಅಷ್ಟೇ.
ಆ್ಯಕ್ಚುಲಿ ಡಯಟಲ್ಲಿ ಇದ್ದೀನಿ ನಾನು.
ಎಕ್ಸಾಮ್ ಇದ್ದು ಮಗಳಿಗೆ, ಹಾಗಾಗಿ ಮಾಡೋಕ್ಕಾಗಲಿಲ್ಲ.
ಒಬ್ಬಟ್ಟಲ್ಲ, ಡಯಟಲ್ಲಿ ಇದ್ದೀನಿ ಆ್ಯಕ್ಚುಲಿ ನಾನು.
ಬನ್ನಿ ಊಟಕ್ಕೆ ಬನ್ನಿ.
ಇವತ್ತು ಚೀಟ್ ಡೇ ಆಗೋಯ್ತು.
ಅಣ್ಣ ನೀನು.
ಅರುಣ ಅವರು ಅಡುಗೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಮುದ್ದೆನ ಕಲ್ತಂಗಾಯ್ತು ಇವ್ರ ಹತ್ರ. ನಾನು ಮಾಡಿದ್ರು ಇವ್ರ ಹತ್ರ ಕಲಿಯೋಣ ಅಂತ ಬಂದೆ. ನೋಡಿ, ಇವರು ಇಷ್ಟೊಂದು ಅಡುಗೆ ಮಾಡಿ ನನಗೆ ಊಟಕ್ಕೆ ಕೂರಿಸ್ಬಿಟ್ಟಿದ್ದಾರೆ ಇವತ್ತು.
ಟೈಮೇ ಮಾಡಿರೋದು ಇದು.
Thanks Aruna
ಏ thanks ಎಲ್ಲ ಯಾಕೆ ನಮ್ಮಿಬ್ರು ಮಧ್ಯೆ.
ಅಮ್ಮ, ನಿಮಗೂ ಕೂಡ thanks.
ಅವರೆಕಾಳು ಸಾಂಬಾರು ತುಂಬಾ ಚೆನ್ನಾಗಿತ್ತು. ಹಳ್ಳಿ ಸ್ಟೈಲಲ್ಲಿ ಮಾಡಿದರು. ಮೂರು ಥರ ಮಸಾಲೆ ಹಾಕ್ಬಿಟ್ಟು ಮಾಡಿದರು ಅವರು. ನಮ್ಮ ಕಡೆ ಎಲ್ಲ ಎಷ್ಟೋ ಜನರಿಗೆ ಮುದ್ದೆ ತಿನ್ನಕ್ಕೆ ಬರಲ್ಲ, ಯಾಕೆಂದರೆ ನಮ್ಮಲ್ಲಿ ಮುದ್ದೆ ಮಾಡೋದೇ ಅಪರೂಪ ನಮ್ಮ ಊರ ಕಡೆ ಎಲ್ಲ. ಅದಕ್ಕೋಸ್ಕರ ಅರುಣ ಅವ್ರ ಹತ್ರ ಮುದ್ದೆ ತಿನ್ನೋದು ಹೇಗೆ ಅನ್ನೋದು ಕೂಡ ತೋರಿಸಿ ಅಂತ ಹೇಳಿದೆ. ಯಾಕೆಂದರೆ ನಮಗೆ ಸರಿಯಾಗಿ ಮುದ್ದೆ ಯಾವ ರೀತಿ ತಿನ್ನೋದು ಅಂತ ಗೊತ್ತಿಲ್ಲ ಅಂದರೆ ಮುದ್ದೆ ಟೇಸ್ಟಿಯಾಗಿರುತ್ತೆ ಅನ್ನೋದೇ ಗೊತ್ತಾಗಲ್ಲ. ಬೇಡಪ್ಪ ಅದನ್ನ ತಿನ್ನೋದು ಕಷ್ಟ ಅಂತ ಅಂದ್ಕೊಳ್ತೀವಿ. ನಾನು ಕೂಡ ಅದೇ ರೀತಿ ಅಂದ್ಕೊಂಡವಳೆ ಆಗಿತ್ತು. ಅದಕ್ಕೋಸ್ಕರ ಯಾವ ರೀತಿ ಮುದ್ದೆ ತಿನ್ನೋದು ಅನ್ನೋದನ್ನ ತೋರಿಸಿ ಅಂದಿದ್ದೀನಿ. ಇವಾಗ ಅವ್ರು ತೋರಿಸ್ತಾರೆ.
ಈಗ ಸ್ವಲ್ಪ ಕೈ ಒದ್ದೆ ಮಾಡಿಕೊಂಡು ಸಾರಿಂದು ಹೀಗೆ ಈಗ ಕೈಲಿ ಸ್ವಲ್ಪ ಹೀಗೆ ಮಾಡ್ಕೊಳ್ಳಿ, ಸಾಫ್ಟ್ ಮಾಡ್ಕೊಳ್ಳಿ.
ಹಚ್ಕೊಂಡು ನೆಗಬಾರ್ದು ಸುಮ್ಮನೆ.
ಹಾಂ,
ಹಾಂ, ಹಿಂಗೆ ಹಚ್ಕೊಳ್ಳಿ, ಬಾಯಿಗೆ ಇಟ್ಕೊಂಡು ಹಿಂಗೆ ನುಂಗಿ.
ಹಿಂಗೆ ನುಂಗಿ ಸ್ವಲ್ಪ ಕಾಳು ತಿನ್ನಿ, ಚೆನ್ನಾಗಿರುತ್ತೆ.
ಅವ್ರ ಹತ್ರ ಮುದ್ದೆ ತಿನ್ನೋದು ತೋರಿಸಿ ಅಂತ ಹೇಳಿದೆ. ತೋರಿಸ್ಬಿಟ್ಟು ಅವರಿಗೆ ತುಂಬಾ ನಗು ಬಂತು, ತಿನ್ನೋದೆಲ್ಲ ತೋರಿಸ್ಬೇಕಾ ಅಂತ ಹೇಳ್ಬಿಟ್ಟು. ಆಮೇಲೆ ಅವ್ರು ನಕ್ಕಿದ ಮೇಲೆ ನನಗೂ ಕೂಡ ತುಂಬ ನಗು ಬಂತು. ನಾನು ಮತ್ತು ಅವರಮ್ಮ ಎಲ್ಲರೂ ನಕ್ಕಿದ್ದಾಯಿತು, ಒಂಥರ ಚೆನ್ನಾಗಿತ್ತು. ಊಟ ಮುಗಿಸ್ಕೊಂಡು ಇವಾಗ ಅಲ್ಲಿಂದ ನಾನು ಮನೆ ಕಡೆಗೆ ಹೊರಟೆ. ನಮ್ಮ ಮನೆಗೆ ಬರ್ತಿದ್ದಂಗೆ ಬಾಗಿಲಲ್ಲೇ ಗುಂಡ ಮಲ್ಕೊಂಡಿದ್ದ, ಬಾಲ ಕುಣಿಸ್ತಾ. ನಾವು ಒಳಗಡೆ ಬರ್ತಿದ್ದಂಗೆ ನನ್ನ ಹಿಂದೆ ಬಂದುಬಿಟ್ಟ ಅವನು. ಆಮೇಲೆ ಅವನಿಗೆ ಊಟ ಕೊಟ್ಟೆ ಆಚೆ ಕರ್ಕೊಂಡೋಗಿ. ಗುಂಡ ಊಟ ಆತ ಗುಂಡ? ಗುಂಡನ್ಗೂ ನಮಗೂ ಯಾವ ಜನ್ಮದ ಋಣ ಇತ್ತೋ ಏನೋ ಗೊತ್ತಿಲ್ಲ. ಪ್ರತಿದಿನ ಪಾಪ ಎಷ್ಟು ಪ್ರೀತಿಯಿಂದ ಬರ್ತಾನೆ ಮನೆಗೆ. ಮನೆ ಹತ್ರನೇ ಇರ್ತಾನೆ ಹೆಚ್ಚಾಗಿ, ಗೇಟಲ್ಲಿ ಮಲ್ಕೊಂಡು. ಈಗ ನಮ್ಮ ಪುಟಾಣಿ ಬೆಕ್ಕಿನ ಮರಿ ನೋಡಿ ನೋಡ್ತಿದ್ದಂಗೆ ದೊಡ್ಡ ಬೆಕ್ಕಿನ ಮರಿ ಆಗೋಯ್ತು. ಆಗಲೇ ಅದು ಹುಟ್ಟಿ ಆರೇಳು ತಿಂಗಳ ಆಗೋಯ್ತು. ಮರಿ ಮರಿ ಇಲ್ಲಿ ನೋಡು, ಗುಂಡೆ ನೋಡು, ಮೊದಲೇ ಒಳಗೆ ಬಂದು ಕಣ್ಕೂತಿದ್ದ ನಿಂಗೆ ಬಾಗಿಲು ತೆಗಿಲ್ಲ ಸ್ಕೂಲಿಂದ ಬರ್ತೇನೆ ನೋಡಿ, welcome ಮಾಡ್ತಿದ್ದ ನಿಂಗೆ. ಇದು ನೋಡಿ, ತರಕಾರಿ ಸಿಪ್ಪೆ ಹಣ್ಣಿನ ಸಿಪ್ಪೆ ಎಲ್ಲ ಹಾಕಿಬಿಟ್ಟು ರೀಪಾಟಿಂಗ್ ಮಾಡಿ ತೋರಿಸಿದ್ದೆ ಅಲ್ವಾ ನಿಮಗೆ. ಎಷ್ಟು ಚೆನ್ನಾಗಿ ಮೊಗ್ಗುಗಳಿಂದ ತುಂಬಿಕೊಂಡಿದೆ. ಹೂ ಕೂಡ ಆಗಿತ್ತು, ಎರಡು ಮೂರು ಹೂವಾಗಿ ಮುಗೀತು, ಮತ್ತು ಈಗ ಮೊಗ್ಗು ಬಿಟ್ಟಿದೆ ನೋಡಿ. ಹಾಗೆ ಲೈಟ್ ವೇಟ್ ಕೂಡ ಇರುತ್ತೆ ಇದು. ನರ್ಸರಿಯಿಂದ ತೊಗೊಂಡು ಬಂದಿರುವಂಥ ಗಿಡ ಆಗಿತ್ತು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನಾನು ರೀಪಾಟ್ ಮಾಡೋ ಟೈಮಲ್ಲಿ ಒಣಗೋಗ್ಬಿಟ್ಟಿತ್ತು, ತೋರಿಸಿದ್ದೆ ನಿಮಗೆ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವಿಡಿಯೋ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.